ಇನ್ನು ನಟಿ ಅಂಬಿಕಾ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ ಎಂದು ಕೂಡ ಹೇಳ್ಬೋದು. ಹೌದು, ನಟಿ ಅಂಬಿಕಾ ಅವರು ಇಂದು ನೆನಪು ಮಾತ್ರ ಉಳಿದಿದ್ದಾರೆ. ಇನ್ನು ಚಲಿಸುವ ಮೋಡಗಳು ಸಿನಿಮಾದಲ್ಲಿ ಅತಿ ದೊಡ್ಡ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿರುವಂಥ ನಟಿ ಅಂಬಿಕಾ ಅವರು. ಇನ್ನು ನಟಿ ಅಂಬಿಕಾ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕನ್ನಡ ಈ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅಂಬಿಕಾ ಅವರು ಎಲ್ಲೂ ಕೂಡ ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತೇನೆ ಅಂತ ಹೇಳ್ಬೋದು. ಇತ್ತೀಚೆಗೆ ಒಂದು ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಳ್ಳೋದು ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಮತ್ತೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಈ ಸೀರಿಯಲ್ ಕೂಡ ಮುಕ್ತಾಯವಾಗಿ 3 ವರ್ಷಗಳು ಕಳೆದೇ ಹೋಯಿತು. ಸತತವಾಗಿ 4-5 ವರ್ಷಗಳಿಂದ ಕೂಡ ಚಿತ್ರರಂಗ ಸಂಪೂರ್ಣವಾಗಿ ಇನ್ಆಕ್ಟಿವ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಸದ್ಯ ಅಂಬಿಕಾ ಅವರಿಗೆ ಈಗ 69 ವರ್ಷ ವಯಸ್ಸಾಗಿದೆ. ಇನ್ನು ಚಿತ್ರರಂಗ ಮತ್ತು ಸೀರಿಯಲ್ನಿಂದ ಬಹುತೇಕ ಇನ್ನು ದೂರನೇ ಉಳಿಯಲಿದ್ದೇನೆ ಅಂತ ಸಹ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸ್ವಂತ ಉದ್ಯಮವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಂಥ ಹೆಗ್ಗಳಿಕೆ ಅವರಿಗೆ ಸೇರ್ತದೆ. ಎಂದಿಗೂ ಕೂಡ ಅಂಬಿಕಾ ಅವರ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಚಲಿಸುವ ಮೋಡಗಳು ಸಿನಿಮಾ ಟಿವಿಯಲ್ಲಿ ಬಂದರೆ ಸಾಕು, ಎಲ್ಲರೂ ಕೂಡ ಕುತ್ಕೊಂಡು ನೋಡುವಂಥ ಥರ ಇದೆ. ಯಾಕೆಂದರೆ ಅಷ್ಟು ಮನೋಜ್ಞವಾದ, ಅಷ್ಟು ಮುದ್ದಾಗಿ ಅಭಿನಯ ಕೂಡ ಅವರದಲ್ಲಿ ಮಾಡಿದ್ದಾರೆ. ಇಂಥ ಅದ್ಭುತವಾದಂಥ ಕಲಾವಿದೆ ಅಂಬಿಕಾ ಅವರು ಈಗ ಉದ್ಯಮದ ಕಡೆ ಸಂಪೂರ್ಣ ಒಲವು ಮಾಡಿದ್ದಾರೆ. ಸದ್ಯ ಇಬ್ಬರು ಮಕ್ಕಳು ಹಾಗೂ ಪತಿ ಜೊತೆ ನೆಮ್ಮದಿಯಾಗೂ ಸುಖ ಸಂಸಾರದಲ್ಲಿ ಇದ್ದಾರೆ ಅಂತ ಸಹ ಹೇಳ್ಬೋದು. ಏನೇ ಇರಲಿ, ಇವರ ಮುಂದಿನ ಜೀವನ ಚೆನ್ನಾಗಿರಲಿ.